ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಹೊಸ ವಿಧಾನದಲ್ಲಿ ತಾಳಿಪಟ್ಟು ಮಾಡುವುದು ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಬಾಣಲೆಲ್ಲೂ ಮಾಡ್ಬೋದು ಮತ್ತು ದಿನ ನೀವು ಯಾವ ಥರ ಮಾಡ್ತೀರೋ ಅದರಲ್ಲೂ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ರುಚಿಯಲ್ಲಂತೂ ಸೂಪರಾಗಿರುತ್ತೆ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ ಮಾಡುವ ವಿಧಾನ ಮತ್ತು ಅದಕ್ಕೆ ಬೇಕಾಗುವ ಪದಾರ್ಥಗಳು ನೋಡ್ಕೊಳ್ಳೋಣವಾ. ಮೊದಲು ಒಂದು ಮಿಕ್ಸಿ ಜಾರಿ ತೊಗೊಂಡು ಅದಕ್ಕೆ ಒಂದು ಕ್ಯಾರೆಟ್ನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸೌತೆಕಾಯಿ, ಎಳೆಯ ಸೌತೆಕಾಯಿ ಅದು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಎಲ್ಲ ಒಂದೇ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು 3 ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಜೀರಿಗೆನಾರು ಹಾಕ್ಕೋಬೋದು. ಇದಿಷ್ಟನ್ನು ಪೇಸ್ಟ್ ಮಾಡ್ಕೋಬೇಕು. ಈ ಥರ ಸದ್ಲ ಬದಲ ಪೇಸ್ಟ್ ಮಾಡ್ಕೋಬೇಕು, ನುಣ್ಣಗೆ ಮಾಡ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ತರಕಾರಿನೂ ಬಾಯಿಗೂ ಸಿಗ್ತಾ ಇರಬೇಕು. ಮತ್ತೊಂದೀಗ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಅದಕ್ಕೆ 150 ಗ್ರಾಮಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ರುಬ್ಬಿರೋದು ಅಷ್ಟು ತರಕಾರಿ ಎಲ್ಲ ಇತ್ತಲ್ವ, ಅದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಕಲಿಸ್ಕೊಂಬಿಡ್ಬೇಕು. ಹಿಟ್ಟಿನ ಜೊತೆಗೆ ಕೂಡಬೇಕು. ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನೋಡಿ, ಈ ಕನ್ಸಿಸ್ಟೆನ್ಸಿ ಇದೆ. ಸ್ವಲ್ಪ ನೀರು ಹಾಕ್ಕೋಬೇಕು. ನಾನು ಬಿಸಿ ಮಾಡಿಟ್ಟಿರೋ ಬಿಸಿ ನೀರು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ಪೂನಲ್ಲಿ ಕಲಿಸ್ಕೊಳ್ಳಿ, ಯಾಕೆಂದರೆ ಬಿಸಿ ನೀರು ಹಾಕಿರೋದ್ರಿಂದ ಬಿಸಿ ಆಗುತ್ತಲ್ವ. ಇಷ್ಟಾದಮೇಲೆ ಸ್ವಲ್ಪ ತಣ್ಣಗಾಗಿರುತ್ತೆ. ಈ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೋಬೋದು. ನೀರು ಸ್ವಲ್ಪ ಹಿಡಿಸುತ್ತೆ, ಅದಕ್ಕೆ ನೋಡಿಬಿಟ್ಟು ನೀವು ಕಲಿಸ್ಕೋಬೇಕು. ಈ ಟೈಮಲ್ಲಿ ನಿಮಗೆ ಉಪ್ಪು ಖಾರ ಸರಿ ಇದೆಯಾ ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಬಾಣಲೆಯಲ್ಲಿ ತೊಟ್ಟದು ತೋರಿಸ್ತಿದ್ದೀನಿ, ಬಾಣಲಿ ತಾಳಿಪಟ್ಟು ಮಾಡೋದು ತೋರಿಸ್ತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸಣ್ಣ ಬಾಣಲಿ ತೊಗೊಂಡು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಕಡೆಯೂ ಎಣ್ಣೆ ಹಚ್ಕೊಳ್ಳಿ. ಇದಾದಮೇಲೆ ಒಂದು ಕಿತ್ಳೆಹಣ್ಣಿನ ಗಾತ್ರದಷ್ಟು ಹಿಟ್ಟು ತೊಗೊಂಡಿದ್ದೀನಿ. ತೊಟ್ಕೊತ ಹೋಗ್ಬೇಕು, ಒಂದು ಕಡೆಯಿಂದ ಚೆನ್ನಾಗಿ ತೊಟ್ಕೊತ ಹೋಗಿ. ತೆಳ್ಳಗಾರು ತೊಟ್ಕೊಬೋದು, ದಪ್ಪಕಾರು ತೊಟ್ಕೊಬೋದು. ಹೆಂಗೆ ಮಾಡಿದ್ರು ಬಾಣಲಿ ತಾಳಿಪಿಟ್ಟು ಚೆನ್ನಾಗಿ ಬರುತ್ತೆ. ಬಾಳೆ ಎಲೆಯಲ್ಲೂ ಬರುತ್ತೆ, ಬಟ್ಟೆಯಲ್ಲೂ ಮಾಡ್ಕೋಬೋದು, ಟೆಫ್ಲಾನ್ ಶೀಟ್ ಇರುತ್ತಲ್ವ ಅದರಲ್ಲೂ ಮಾಡ್ಕೋಬೋದು. ಯಾವುದ್ರಲ್ಲಿ ಮಾಡ್ಕೊಂಡ್ರು ಈ ಥರ ತಾಳಿಪಿಟ್ಟು ಚೆನ್ನಾಗಿ ಬರುತ್ತೆ. ಮಧ್ಯಕ್ಕೊಂದು ಹೋಲ್ ಮಾಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡಿ. ಈಗ ಸ್ಟವ್ ಮೇಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲೇ ನಾನು ಒಂದು ಸಲ ಎಲ್ಲ ಇಟ್ಕೊತೀನಿ. ಸುತ್ತಲೂ ಚೆನ್ನಾಗಿ ಹಿಂಗೆ ತಿರುಗಿಸಿ ತಿರುಗಿಸಿ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬ ರುಚಿ ಇರುತ್ತೆ, ಮೇಲೆಲ್ಲ ಸ್ಮೂತಾಗಿರುತ್ತೆ, ಕೆಳಗಿನ ಭಾಗ ಮಾತ್ರ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋಕ್ಕೆ ಸಖತ್ತಾಗಿರುತ್ತೆ ಈ ಥರ ಬಾಣಲಿ ತಾಳಿಪಿಟ್ಟು. ನೀವು ಒಂದ್ಸಲಿ ಮಾಡ್ಕೊಳ್ಳಿ, ಎಲ್ಲ ಥರ ನೀವು ಮಾಡ್ಕೊಂಡಿರ್ತೀರ, ಇದು ಒಂದ್ಸಲಿ ಟ್ರೈ ಮಾಡಿ. ರುಚಿಯಲ್ಲಂತೂ ಸೂಪರ್ ಇರುತ್ತೆ. ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ಇದಕ್ಕೆ ಗಟ್ಟಿ ಮೊಸರು, ತುಪ್ಪ, ಬೆಣ್ಣೆ ಏನು ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು. ಚಟ್ನಿ ಪುಡಿನೂ ಚೆನ್ನಾಗಿರುತ್ತೆ. ಎಲ್ಲ ಈಗ ಫ್ರೈ ಆದಮೇಲೆ ಬಾಣಲಿಯಿಂದ ಹೆಂಗೆ ಬಿಟ್ಕೊತಿದೆ ನೋಡಿ, ಹೌದಾ? ಎಣ್ಣೆ ಎಲ್ಲ ಮೇಲೆ ಬಂದಾಗ ತಾಳಿಪಟ್ಟು ರೆಡಿಯಾಗಿದೆ ಅಂತ ಅರ್ಥ. ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಅದನ್ನು ಬಾಳೆ ಎಲೆ ಮೇಲೆ ಹಾಕ್ಕೊತಾ ಇದ್ದೀನಿ. ತಿನ್ನೋದೊಂದೇ ಬಾಕಿ ನೋಡಿ. 5ರಿಂದ 10 ನಿಮಿಷದೊಳಗೆ ತಾಳಿಪಟ್ಟು ರೆಡಿ ಆಗಿಬಿಡುತ್ತೆ. ಈ ಥರ ಮಸಾಲೆ ತಾಳಿಪಿಟ್ಟು ಮತ್ತು ಹೊಸ ವಿಧಾನದಲ್ಲಿ ಮಾಡುವ ತಾಳಿಪಿಟ್ಟು ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದು ಮರಿಲೇಬೇಡಿ. ಗರಿ ಗರಿಯಾಗಿ ಚೆನ್ನಾಗಿ ಇರುತ್ತೆ. ಎಲ್ಲರಿಗೂ ಧನ್ಯವಾದಗಳು.